ವಿದ್ಯಾರ್ಥಿಗಳ ಹಿತದೃಷ್ಟಿಯಲ್ಲಿ ವಾರ್ಡ್ ನಂಬರ್ ಹದಿನಾರರ ರಾಜ್‌ಕುಮಾರ್ ನಗರಕ್ಕೆ ಒಂದು ಗ್ರಂಥಾಲಯದ ಅವಶ್ಯಕತೆ ಇದ್ದು, ಜೈಭೀಮ್ ಬ್ರಿಗೇಡ್ ಸಂಘಟನಾ ಸಮಿತಿಯಿಂದ ಕೇಂದ್ರ ಗ್ರಂಥಾಲಯ ಉಪನಿರ್ದೇಶಕರಿಗೆ ಮನವಿ ಸಲ್ಲಿಸಲಾಯಿತು. ಈ ಕುರಿತು ಜೈಭೀಮ್ ಬ್ರಿಗೇಡ್ ಸಂಘಟನಾ ಸಮಿತಿ ಜಿಲ್ಲಾಧ್ಯಕ್ಷ ರಾಜೇಶ್ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಜೈಭೀಮ್ ಬ್ರಿಗೇಡ್ ಸಂಘಟನಾ ಸಮಿತಿ ಜಿಲ್ಲಾಧ್ಯಕ್ಷ ರಾಜೇಶ್, ಜಿಲ್ಲಾ ಕಾರ್ಯದರ್ಶಿ ಎಚ್ಡಿ ಚಂದ್ರಶೇಖರ್, ಅರುಣ್ ಕುಮಾರ್, ಕಾರ್ತಿಕ್, ಪ್ರಸಾದ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ವಾರ್ಡ್ ನಂಬರ್ ಹದಿನಾರು ರಾಜ್ಕುಮಾರ್ ನಗರ, ಏಯ್ಟಿ ಫೀಟ್ ಏಯ್ಟಿ ಫೀಟ್ ರಸ್ತೆ, ಅಲ್ಲಿ ಒಂದರಿಂದ ಒಂದೂವರೆ ಸಾವಿರ ಜನ ವಾಸ ಮಾಡ್ತಿದ್ದಾರೆ. ಹೈಸ್ಕೂಲ್ ಮಕ್ಕಳಿದ್ದಾರೆ, ಪ್ರೈಮರಿ ಸ್ಕೂಲ್ ಮಕ್ಕಳಿದ್ದಾರೆ ಮತ್ತು ಕಾಲೇಜ್ ಮಕ್ಕಳಿದ್ದಾರೆ. ಆದರೆ ಇಲ್ಲಿವರೆಗೂ ಸ್ವತಂತ್ರ ಬಂದು ಸುಮಾರು ಎಪ್ಪತ್ತೈದು ವರ್ಷ ಆದರೂ ಒಂದು ಗ್ರಂಥಾಲಯ ಇಲ್ಲಿವರೆಗೂ ಆಗಿಲ್ಲ. ರಾಜಕೀಯ ಹಿತಾಸಕ್ತಿ ಏನೋ ಗೊತ್ತಿಲ್ಲ, ಆದರೂ ಈ ಸಾರಿ ಈ ಬಜೆಟ್ನಲ್ಲಿ ರಾಜ್ಕುಮಾರ್ ನಗರಕ್ಕೆ ಒಂದು ಲೈಬ್ರರಿ ಮಾಡ್ಕೊಡ್ಬೇಕು ಮಾಡಿಕೊಡ್ಬೇಕಂತ ಮಾನ್ಯ ಉಪನಿರ್ದೇಶಕರಾದ ಶ್ರೀಯುತ ಮನವಿ ಮಾಡಿಕೊಂಡಿದ್ದೀವಿ. ಸರ್ಕ ರಾಜ್ಯ ಸರ್ಕಾರದಾಗಲಿ ಕೇಂದ್ರ ಸರ್ಕಾರದಲ್ಲಿ ನಮಗೆ ಯಾವುದೇ ಥರದ ಸೌಲಭ್ಯನೂ ಸಹ ಸಿಗ್ತಾ ಇಲ್ಲ. ಒಂದು ಉದ್ಯೋಗದ ಯಾವ ವಿವಿಧ ಇಲಾಖೆಗಳಲ್ಲಿ ನಮ್ಗೆ ಯಾವುದೇ ಒಂದು ಸೌಲಭ್ಯನೂ ಸಹ ಸಿಗ್ತಾ ಇಲ್ಲ. ಮತ್ತು ಸ್ಕಾಲರ್ಶಿಪ್ ಆಗಲಿ, ವಿದ್ಯಾರ್ಥಿ ವೇತನ ಆಗಲಿ, ವಿದ್ಯಾರ್ಥಿ ನಿಲಯ ಆಗಲಿ, ಯಾವುದೇ ತರಹದ ಅನುಕೂಲನೂ ಸಹ ಆಗ್ತಾ ಇಲ್ಲ. ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಉಪನಿರ್ದೇಶಕರು ಜಿಲ್ಲಾ ಕೇಂದ್ರ ಗ್ರಂಥಾಲಯ ಅವರು ಅವ್ರ ಕಡೆಯಿಂದ ನಮಗೆ ಒಂದು ಗ್ರಂಥಾಲಯ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಿದ್ದೇನೆ. ಜೈ ಭೀಮ್ ಬ್ರಿಗೇಡ್
ಏನಂದ್ರು ಅವರು ಈಗ ಅಧಿಕಾರಿಗಳು?
ಅವರು ಸಕಾರಾತ್ಮಕ ಸ್ಪಂದಿಸಿ ನಾವು ತಕ್ಷಣಕ್ಕೆ ಇನ್ಸ್ಪೆಕ್ಷನ್ ಸಹ ಕಳಿಸ್ಕೊಡ್ತೀನಿ ಅಂತ ಹೇಳವ್ರೆ. ನಾಳೆ ಎಲ್ಲ ನಾಡ್ದು ಕಳಿಸ್ಕೊಡ್ತೀನಿ ಅಂತ ಹೇಳವ್ರೆ. ಅವಶ್ಯಕತೆ ಆದರೆ ನಾವು ಮಾಡ್ಕೊಡ್ತೀನಿ ಅಂತ ಭರವಸೆನೂ ಸಹ ಕೊಟ್ಟವ್ರೆ.
ಏನೋ ಕೊರತೆ ಇದೆ ಸಿಬ್ಬಂದಿ ಅದು ಇದು ಅಂತ ಹೇಳೋರು.
ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳಿದ್ರು. ಅದು ಅಧಿಕಾರಿಗಳ ಮಟ್ಟದಲ್ಲಿ ಮತ್ತು ಇಲಾಖೆಗಳ ಮಟ್ಟದಲ್ಲಿ ಅದು ವ್ಯವಸ್ಥಿತವಾಗಿ ಇರುತ್ತೆ. ಆದರೂ ಮಾಡ್ಕೊಡ್ತೀನಿ ಅಂತ ಸಹ ಹೇಳೋ ಭರವಸೆನೂ ಸಹ ಕೊಟ್ಟವ್ರೆ. ಅಂಬೇಡ್ಕರ್ ಆಶಯದಂತೆ ನಮ್ಗೆ ಗ್ರಂಥಾಲಯ ಮಾಡಿಕೊಟ್ರೆ ಒಬ್ಬ ಜನ ಪ್ರಬುದ್ಧರಾಗ್ತಾರೆ, ವಿದ್ಯಾರ್ಥಿಗಳು ಉತ್ತಮವಾಗಿ ಉದ್ಯೋಗವಂತರಾಗ್ತಾರೆ ಅಂತ ನನ್ನ ಅಭಿಲಾಷೆ ಮತ್ತು ಆಶಯ.